ಕಾಂಗ್ರೆಸ್ ಸರ್ಕಾರ ನರಸತ್ತ ಸರ್ಕಾರ ಎಂದು ಮಾಜಿ ಶಾಸಕ ತಿಪ್ಪೇಸ್ವಾಮಿ ಆರೋಪ ಮಾಡಿದರು. ನಾಯಕನಹಟ್ಟಿ ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯವನ್ನ ಅಭಿವೃದ್ಧಿ ಮಾಡುವುದಕ್ಕೆ ಬಂದಿಲ್ಲ, ಲೂಟಿ ಹೊಡೆಯುವುದಕ್ಕೆ ಬಂದಿದ್ದಾರೆ ಎಂದು ಮಾಜಿ ಶಾಸಕ ತಿಪ್ಪೇಸ್ವಾಮಿ ಟೀಕಿಸಿದರು. ನಮ್ಮ ಚಿತ್ರದುರ್ಗ ಜಿಲ್ಲೆಯ ಕಾರ್ಮಿಕ ಇಲಾಖೆಯಲ್ಲಿ ಹತ್ತು ಕೋಟಿ ದುಡ್ಡು ಹೊಡೆದಿದ್ದಾರೆ ಮತ್ತು ನಮ್ಮ ರಾಜ್ಯದಲ್ಲಿ ಮುನ್ನೂರು ಕೋಟಿ ಹಣವನ್ನ ಹೊಡೆದಿದ್ದಾರೆ ಎಂದು ಆರೋಪಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದವರು ಯಾಕೆ ಜನಾಂಗ ಮತ್ತು ನಾಯಕ ಜನಾಂಗದ ಇಪ್ಪತ್ತೈದು ಸಾವಿರ ಕೋಟಿ ಹಣ ನುಂಗಿದ್ದಾರೆ ಎಂದರು. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಠೇವಣಿ ಇಟ್ಟಿದ್ದ ಸುಮಾರು ನೂರ ಎಂಬತ್ತೇಳು ಪಾಯಿಂಟ್ ಮೂವತ್ಮೂರು ಕೋಟಿ ಕಾಂಗ್ರೆಸ್ನವರು ಹಣವನ್ನ ನುಂಗಿದ್ದಾರೆ. ಈಗಿನ ರಾಜ್ಯ ಸರ್ಕಾರ ಹಗಲು ಹೊತ್ತು ದರೋಡೆ ಮಾಡುವುದಕ್ಕೆ ಧುಮುಕಿದ್ದಾರೆ ಎಂದು ಅವರು ಹೇಳಿದರು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಬಟ್ಟಿ ಭಾಗ್ಯಗಳನ್ನ ಕೊಟ್ಟು ಖಜಾನೆ ಖಾಲಿ ಮಾಡಿಕೊಂಡಿದೆ. ಸಿದ್ದರಾಮಯ್ಯನವರೇ, ಬಿಟ್ಟಿ ಭಾಗ್ಯ ಕೊಡಲಿಕ್ಕೆ ಮಾದಿಗ ಜನಾಂಗದವರ ವಾಲ್ಮೀಕಿ ಹಾಗೂ ಜನಗಳ ದುಡ್ಡೇ ಬೇಕಾ ನಿಮಗೆ ಎಂದು ಮೊಳಕಾಲ್ಮೂರು ಮಾಜಿ ಬಿಜೆಪಿ ಶಾಸಕ ತಿಪ್ಪೇಸ್ವಾಮಿ ಗುಡುಗಿದರು. ಕಾಂಗ್ರೆಸ್ ಸರ್ಕಾರ ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ನಿಗಮದಿಂದ ಸಿದ್ದರಾಮಯ್ಯನವರ ಸರ್ಕಾರ ಕೊಳ್ಳೆ ಹೊಡೆದಿದೆ. ಸ್ವಾಮಿ ಸಿದ್ದರಾಮಯ್ಯನವರೇ, ವಾಲ್ಮೀಕಿ ಸಮುದಾಯ ಹಾಗೂ ಯಾಕೆ ಸಮುದಾಯದಿಂದ ಈ ಹಣವನ್ನ ದುರುಪಯೋಗ ಮಾಡಿಕೊಂಡು ಬಿಟ್ಟಿ ಭಾಗ್ಯಕ್ಕೆ ಹಣ ಬಳಕೆ ಮಾಡಿಕೊಂಡಿರುವುದು ಖಂಡನೀಯ ಎಂದರು. ಇದು ಅಲ್ಲದೆ ವಾಲ್ಮೀಕಿ ಜನಾಂಗ ಹಾಗೂ ಏಕೆ ಜನಾಂಗದ ಒಟ್ಟು ಮೊತ್ತ ಇಪ್ಪತ್ತೈದು ಸಾವಿರ ಕೋಟಿ ಕಾಂಗ್ರೆಸ್ ಸರ್ಕಾರ ಹಣ ದುರ್ಬಳಕೆ ಮಾಡಿಕೊಂಡಿದೆ. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ದುರಾಡಳಿತದಿಂದ ರಾಜ್ಯ ಸರ್ಕಾರ ದಿವಾಳಿಯಾಗಿದೆ ಎಂದರು. ಇನ್ನು ಭ್ರಷ್ಟಾಚಾರದಲ್ಲಿ ತೊಡಗಿ ಹಣ ಗಳಿಕೆ ಮಾಡಿಕೊಳ್ಳುತ್ತಿದ್ದಾರೆ. ನಮ್ಮ ವಾಲ್ಮೀಕಿ ಸಮುದಾಯ ಹಾಗೂ ಏಕೆ ಸಮುದಾಯಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಓಟು ಹಾಕಿಲ್ವಾ? ಹಾಗಾದ್ರೆ ಹಣವನ್ನ ಯಾಕೆ ನಮ್ಮ ಹಣವನ್ನ ದುರ್ಬಳಕೆ ಮಾಡಿಕೊಂಡಿದ್ದೀರಿ? ಇದಕ್ಕೆ ಮುಖ್ಯಮಂತ್ರಿಗಳೇ ನೀವೇ ಹೊಣೆಗಾರಿಕೆಯಾಗಬೇಕು. ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ಕೊಡಬೇಕೆಂದು ಆಗ್ರಹಿಸಿದ್ದಾರೆ. ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಹಗಲು ಹೊತ್ತಿನಲ್ಲಿ ಮರಳು ಮಾಫಿಯಾ ಮಾಡುತ್ತಿದ್ದಾರೆ. ವೆಂಕಟಾಪುರ, ನಾಗಸಮುದ್ರ, ಹೇರೂರು, ಮಾಚೇನಹಳ್ಳಿ, ರಾಂಪುರ ಮರಳು ದಂಧೆ ಮಾಡುತ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ, TV seven Kannada.
ಇದು ವಾಲ್ಮೀಕಿ ನಿಗಮಕ್ಕೆ
ನೂರ ಎಂಬತ್ತೇಳು ಪಾಯಿಂಟ್ ಮೂವತ್ತ್ಮೂರು ಕೋಟಿ ನಾಯಕರ ದುಡ್ಡನ್ನು, ವಾಲ್ಮೀಕಿ ನಿಗಮದ ನಾಯಕರ ದುಡ್ಡನ್ನು ಇವರು ಆಂಧ್ರ ಮತ್ತು ತೆಲಂಗಾಣಕ್ಕೆ
ಪಾಯಿಂಟ್ ವಾಲ್ಮೀಕಿ ಬಳ್ಳಾರಿ
ಆಂಧ್ರ ಮತ್ತು ತೆಲಂಗಾಣಕ್ಕೆ ಎಲೆಕ್ಷನ್ಗೆ ಬಳಸ್ಕೊಂಡ್ರು. ಅದು ಇಲ್ಲಿ ತೆಲಂಗಾಣ ಮತ್ತು ಆಂಧ್ರದಲ್ಲಿ ಬಾರ್ಗಳು, ಬಾರ್ ಓನರ್ಸ್ಗೆ, ಬಂಗಾರದ ಅಂಗಡಿಯವರಿಗೆ,
ಬಂಗಾರದ ಅಂಗಡಿ.
ಕಾಂಟ್ರಾಕ್ಟ್.
ಕಾಂಟ್ರಾಕ್ಟ್ದಾರರಿಗೆ, ಕುರಿಕಾಯರಿಗೆ ಒಟ್ಟು ಇನ್ನೂರರಿಂದ ಏಳ್ನೂರು ಅಕೌಂಟ್ಗಳಿಗೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿ.
ಏಳ್ನೂರಿಂದ
ಇನ್ನೂರಿಂದ ಏಳ್ನೂರು.
ವರೆಗೂ, ಇನ್ನೂರಿಂದ ಏಳ್ನೂರವರೆಗೂ ಟ್ರಾನ್ಸ್ಫರ್ ಮಾಡಿದ್ರು. ಇವರಿಗೆ ಕಾಂಗ್ರೆಸ್ನವರಿಗೆ ನಾಯಕರ ದುಡ್ಡೇ ಬೇಕಾಗಿತ್ತ ಹೊಡೆಯೋಕ್ಕೆ?
ಎಷ್ಟು ಹದಿನೇಳಲ್ಲ ಎಮ್ ಎಮ್ ಎಲ್ ಎಗಳು?
ಹದಿನೈದು ಜನ,
ಹದಿನೈದು ಜನ,
ಹದಿನೈದು.
ಹದಿನೈದು ಜನ ಎಮ್ ಎಲ್ ಎ
ಹದಿನೈದು ಪ್ಲಸ್ ಪಕ್ಷ ಇದು ಜನರಲ್ ನಿಮಗೆ ಇಬ್ಬರು ಇಬ್ಬರು
ಜನರಲ್ ಜನರಲ್ ಹದಿನೇಳು ಜನ.
ನಾಯಕರ ಹಣನೇ ಬೇಕಾಗಿತ್ತ ಇವ್ರಿಗೆ?
ಬೇರೆ ಯಾರು?
ಆಮೇಲೆ ಎ ಕೆ ಜನದ್ದು ಅವ್ರದ್ದು ಹದಿಮೂರು ಸಾವಿರ ಕೋಟಿ, ನೂರ ಎಂಬತ್ತೇಳು ಬಿಟ್ಟು. ಆಮೇಲೆ ನಾಯಕರದು ಹನ್ನೊಂದು ಸಾವಿರ ಕೋಟಿ.
ಹನ್ನೊಂದು ಸಾವಿರದ ನೂರ ನಲವತ್ತ್ಮೂರು.
ಇಷ್ಟು ಒಟ್ಟು ಇಪ್ಪತ್ತೈದು ಸಾವಿರ ಕೋಟಿ. ಅದು ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ನಿಗಮ. ಇಷ್ಟು ದುಡ್ಡನ್ನು ಈ ಬಿಟ್ಟಿ ಭಾಗ್ಯಗಳಂತ ಅಂತಾರಲ್ಲ, ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದಾಗ್ಬೋದು, ಆಮೇಲೆ ಬಸ್ಸಿಂದ ಆಗ್ಬೋದು, ಆಮೇಲೆ ಕರೆಂಟಿಂದ ಆಗ್ಬೋದು.
ಹ್ಞೂ
ಕರೆಂಟಿಂದ ಹೇಳಿದರು ಸಿದ್ದರಾಮಯ್ಯರು, ನನಗೂ ಫ್ರೀ ನಿನಗೂ ಫ್ರೀ ಕಾಕನಿಗೂ ಫ್ರೀ,
ಹ್ಞೂ ಹ್ಞೂ
ಕಾಕಾ ಪಾಟೀಲ್.
ನನಗೂ ಫ್ರೀ ನಿನಗೂ ಫ್ರೀ ಕಾಕನಿಗೂ ಫ್ರೀ ಅಂತ ಹೇಳಿದರು. ಆಮೇಲೆ ಮೂರು ಸಾವಿರ ನಿರುದ್ಯೋಗಿ ಯುವಕರಿಗೆ ಮೂರು ಸಾವಿರ ಕೊಡ್ತಕ್ಕಂಥದ್ದನ್ನು ಇವರು ಕೊಟ್ಟರು. ಇದೆಲ್ಲ ದುಡ್ಡು ದಲಿತರ ದುಡ್ಡು, ಈ ದುಡ್ಡೆಲ್ಲ ದಲಿತರದೇ.
S C S T. ಹ್ಞೂ
ಮತ್ತು ದಲಿತರ ದುಡ್ಡೇ ಬೇಕಾಗಿತ್ತ ಇವ್ರಿಗೆ? ಬೇರೆಯವ್ರ ದುಡ್ಡು ಬೇಕಾಗಿರ್ಲಿಲ್ವಾ? ಹಾಂ, ಬೇರೆಯವ್ರ ದುಡ್ಡು ಬೇಕಿಲ್ಲಲ್ಲ. ಯಾಕಂದರೆ ಇವರು ಹದಿನೈದು ಜನ ಎಮ್ ಎಲ್ ಎಗಳಿದ್ರು, ಒಬ್ಬ ಎಮ್ ಎಲ್ ಆದರೂ ನೀವು ನಾಯಕರ ದುಡ್ಡನ್ನು ಯಾಕೆ ತಗೊಂಡಿದ್ದೀರಿ ಅಂತ ಕೇಳ್ತಕ್ಕಂಥ ಶಕ್ತಿ ಒಬ್ರಿಗೂ ಇಲ್ಲ.
ಕಾಂಗ್ರೆಸ್.
ಅದರಲ್ಲಿ ಎಸ್ಪೆಷಲಿ ನಮ್ಮ ಸ್ಟೇಟ್ನಲ್ಲಿ ಮೊಳಕಾಲ್ಮೂರಲ್ಲೇ ಒಂದು ಲಕ್ಷದ ಹತ್ತು ಸಾವಿರ ಜನ ವಾಲ್ಮೀಕಿ ಜನಾಂಗದವರಿದ್ದಾರೆ.
ಹ್ಞೂ
ಇಲ್ಲಿ ಗೆದ್ದಿರ್ತಕ್ಕಂಥವರು ಏನು ನಾಯಕರ ಓಟ್ ಹಾಕಿಲ್ಲ ಇದಕ್ಕೆ, ಇವ್ರು ನಾಯಕರ ಓಟ್ ತಗೊಂಡಿಲ್ಲ. ನಾಯಕರ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತಲ್ಲ, ಮಾಡೋದಿಲ್ಲಲ್ಲ. ಇಂಥ ಇಂಥ ವ್ಯಕ್ತಿನ ಈ ಕ್ಷೇತ್ರದ ಜನ ಆಯ್ಕೆ ಮಾಡಿದ್ದಾರೆ. ಕೇಳೋಕೆ ಏನಾಗುತ್ತೆ? ನಾಯಕರ ಓಟ್ ಬೇಕಿಲ್ಲಲ್ಲ, ಬೇಕಿಲ್ಲ ನಿನಗೆ, ಬೇರೆಯವ್ರು ಬೇಕು ಮಾಡಿದ್ದಾರೆ. ಆಮೇಲೆ ಎಲ್ಲರೂ ರಾತ್ರಿ ಕಳ್ತನ ಮಾಡ್ತಾರೆ. ಈ ಕಾಂಗ್ರೆಸ್ನವರು ಹಗಲತ್ತೆ ದರೋಡೆ ಮಾಡ್ತಾರೆ, ಹಗಲತ್ತೆ ಕಳ್ತನ ಮಾಡ್ತಾರೆ.
ಆಮೇಲೆ
ಕಾರ್ಮಿಕ
ಈ ಕಾರ್ಮಿಕ ಇಲಾಖೆಯಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಾರ್ಮಿಕರ ಹೆಲ್ತ್ ಚೆಕಪ್ಗೋಸ್ಕರವಾಗಿ ಎರಡು ಸಾವಿರ ಇನ್ನು ಎರಡು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ
ಒಂಬೈನೂರ ಒಬ್ಬರಿಗೆ ಒಬ್ಬರಿಗೆ
ಚೆಕಪ್ಗೆ ಒಬ್ಬೊಬ್ಬರಿಗೆ. ಇದನ್ನು ಮೂರು ಸಾವಿರ ಜನ ಚೆಕಪ್ ಮಾಡಿಸಿದ್ದಾರೆ. ಅಲ್ಲಿಗೆ ಹತ್ತು ಕೋಟಿ ಬರ್ತಿದ್ದಾರೆ ಕಾರ್ಮಿಕ ಇಲಾಖೆಯಲ್ಲಿ. ಅಂದರೆ ಇಡೀ ರಾಜ್ಯದಲ್ಲಿ ಮುನ್ನೂರು ಕೋಟಿ ಹೊಡೆದಿದ್ದಾರೆ ಕಾರ್ಮಿಕ ಇಲಾಖೆಯಲ್ಲಿ.
ಮುನ್ನೂರು
ಅಷ್ಟೊಂದು ಅದು ವ್ಯವಹಾರ.
ವಿಜಯ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಅದು.
ಆಮೇಲೆ ಕರ್ನಾಟಕದವ್ರನ್ನ ಈ ಕಾಂಗ್ರೆಸ್ನ ಡೆಲ್ಲಿಯವರು ಎ ಟಿ ಎಮ್ ಮಾಡ್ಕೊಂಬಿಟ್ಟಿದ್ದಾರೆ. ಯಾವಾಗ ಬೇಕೋ ಆವಾಗ ದುಡ್ಡುಗಳು ಬಳಸ್ತಕ್ಕಂಥ ಕೆಲಸವನ್ನು ಅದರದ್ದು ಹೋರಾಟ ನಡೀತದೆ. ವಿಶ್ವನಾಥ್ ಹೇಳ್ತಾರೆ, ಅದು ಭಾಳದು ವಿಶ್ವನಾಥ್ ಎಮ್ ಎಲ್ ಸಿ ಅವರು, ಅದು ಭಾಳದ ಮೂರು ಮೂರು ಕೋಟಿನ ಎಂಟು ಕೋಟಿ ಇರ್ಬೋದಪ್ಪ. ಸಿದ್ದರಾಮಯ್ಯರೇ, ನೀವು ಅರವತ್ತೆಂಟು ಕೋಟಿ ಹೇಳ್ತೀರಲ್ಲಪ್ಪ, ಇದು ಯಾವುದಿದು? ಅರವತ್ತು ಗಂಟೆ ಹೇಳ್ತೀರಿ, ಇದು ನಾಚಿಕೆ ಆಗ್ತಕ್ಕಂಥದ್ದು ಇದು. ನೀನು ಆ ಭ್ರಷ್ಟರ ಗುಂಪಿನಲ್ಲಿ ಸೇರಿಬಿಟ್ಟಿದೆಯಲ್ಲ ಅಂತಕ್ಕಂಥ ಮಾತನ್ನು ವಿಶ್ವನಾಥ ಹೇಳ್ತಾರೆ. ಹೀಗಾಗಿ ಈ ಕಾಂಗ್ರೆಸ್ನವರು ಈ ರಾಜ್ಯವನ್ನೇ ಲೂಟಿ ಮಾಡಿದ್ದಾರೆ, ದಿವಾಳಿ ಮಾಡಿದ್ದಾರೆ. ಆಮೇಲೆ ಕಾನೂನು ಸುವ್ಯವಸ್ಥೆ ಅಂತೂ ತುಂಬ ಈ ರಾಜ್ಯದಲ್ಲಿ ಹದಗೆಟ್ಟು ಹೋಗಿದೆ. ಯಾರನ್ನ ಯಾರು ಕೇಳಂಗಿಲ್ಲ, ಆ ರೀತಿ ಆಗ್ಬಿಟ್ಟಿದೆ. ಯಾಕ್ರಿ ಸಿದ್ದರಾಮಯ್ಯರೇ, ನೀವು ಕಣ್ಣು ಮುಚ್ಕೊಂಡಿದ್ದೀರೇನ್ರಿ? ಸಿದ್ದರಾಮಯ್ಯರೇ, ಮುಖ್ಯಮಂತ್ರಿಗಳು ಕಣ್ಣು ಮುಚ್ಕೊಂಡಿದ್ದೀರ ನೀವು? ಹಾಂ, ಬಡವರ ಪರವಾಗಿದ್ದೀನಿ, ದಲಿತರ ಪರವಾಗಿದ್ದೀನಿ, ಶೋಷಿತರ ಪರವಾಗಿದ್ದೀನಿ ಅಂತೆಲ್ಲ ಹೇಳ್ತಿದ್ರಲ್ಲ, ಈಗ ನೀವು ಯಾರ ಪರವಾಗಿದ್ದೀರಿ? ಲೂಟಿ ಹೊಡಿತಾರಲ್ಲ ಹಗಲೊತ್ತು, ಅವ್ರ ಪರವಾಗಿದ್ದೀರಿ ಅಂತಂತ ಗೊತ್ತಾಗ್ತಿದೆಯಲ್ಲ. ಹಾಂ, ಅವ್ರ ಪರವಾಗಿದ್ದೀರಿ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗುತ್ತಲ್ಲ. ಹಾಂ, ಇವ್ರಾಗಲೇ ಏನಾಗಿದೆಯಪ್ಪ ಅಂದರೆ ಈ ಸರ್ಕಾರ ನರಸತ್ತ ಅಂತಾರಲ್ಲ, ಹಾಗಾಗೋಗ್ಬಿಟ್ಟಿದೆ. ಈಗಾಗಲೇ ಎರಡು ಸಾವಿರ ಕೊಡೋದು ನಿಲ್ಲಿಸಿದ್ದಾರೆ, ಆಮೇಲೆ ಅಕ್ಕಿ ಕೊಡೋದು ನಿಲ್ಲಿಸಿದ್ದಾರೆ. ಅಕ್ಕಿ ಕೊಡ್ತಿಲ್ಲ ಅಂತ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಂದಿರ್ಸ್ತಾರೆ. ಅಕ್ಕಿ ನಾವು ಕೊಡೋಕೆ ರೆಡಿ ಇದೀವಪ್ಪ, ಇವರು ದುಡ್ಡು ಕಟ್ಟಿಲ್ಲ, ಎಲ್ಲಿಂದ ಅಕ್ಕಿ ಕೊಡ್ಬೇಕು ಅಂತಾರೆ ಅವ್ರು. ಹಾಂ, ಎಲ್ಲ ಸರ್ಕಾರನ ದಿವಾಳಿ ಮಾಡಿಬಿಟ್ಟು ನನಗೆ ದುಡ್ಡು ಕೊಡ್ರಿ, ದುಡ್ಡು ಕೊಡ್ರಿ, ದುಡ್ಡು ಕೊಡ್ರಿ, ಇದು ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರಲ್ಲ. ಹಾಂ, ಇವ್ರು ಮಾಡೋದು ಕೆಲಸ ಏನು ಮಾಡ್ತಾರೆ ಮತ್ತೆ? ಇವ್ರಿಗೆ ಈ ರಾಜ್ಯದಲ್ಲಿ ಸರ್ಕಾರ ಆಳೋದಕ್ಕೆ ನೈತಿಕತೆ ಇಲ್ಲ.
ನೈತಿಕತೆ ಇಲ್ಲ. ಆದ್ದರಿಂದ ಸುಮ್ಮನೆ ರಾಜೀನಾಮೆ ಕೊಟ್ಟರೆ ಒಳ್ಳೇದಿವರು. ಈಗಾಗಲೇ ಸಿ ಬಿ ಐನವರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ನಾಗೇಂದ್ರ ನೋಟಿಸ್ ಕೊಟ್ಟಿದ್ದಾರೆ, ಬೇರೆ ಬೇರೆಯವರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ. ಸಿ ಬಿ ಐನವರು ಎನ್ಕ್ವೈರಿ ಮಾಡ್ತಿದ್ದಾರೆ, ಎಸ್ I T ಅವರು ಎನ್ಕ್ವೈರಿ ಮಾಡ್ತಿದ್ದಾರೆ. ಅವೆಲ್ಲ ಅವೆಲ್ಲ ರೀ, ನಿನ್ನ ನಾಯಕರ ದುಡ್ಡೇ ಹೊಡಿಸಿ ನಾಯಕರನ್ನೇ ಈಗ ನೀನು ದುಡ್ಡು ಓಡಿಸ್ತೀಯ, ಮತ್ತು ಯಾವ ರೀತಿಗೆ ತಂದಿಟ್ಟಿದೀಯ ಅದರಲ್ಲಿ ನೀನು ನಾಯಕರು ಓಟ್ ತಗೊಂಡು ಗೆದ್ದಿರ್ತಕ್ಕಂಥವ್ರು ನಾಯಕರ ಬಗ್ಗೆ ಎಲ್ಲಿನೂ ನೀನು ಚಕಾರ ಎತ್ತಿಲ್ಲ.
ಕುತ್ಕೊಳ್ರಿ.
ಮತ್ತೆ ಈಗ ನೀನು ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಈಗ ಮರಳು ದಂಧೆ ಮಾಡ್ತಿದ್ದೀಯಲ್ಲಪ್ಪ, ನಿನ್ನ ಅಳಿಯರ್ತಾಗೆಲ್ಲ ಮಕ್ಕಳದಾಗೆಲ್ಲ ಮಾಡಿಸ್ತೀಯಲ್ಲ, ಇದು ನಾಚಿಕೆ ಆಗ್ಬೇಕಲ್ಲ ನಿನಗೆ. ಆ ಮಕ್ಕಳ ತಾಗೆ ಮತ್ತು ಹಳ್ಳಿರ್ತಾಗೆಲ್ಲ ಮರಳು ದಂಧೆ ಮಾಡಿಸ್ಬಿಟ್ಟು ಇಡೀ ರಾಂಪುರದಿಂದ ಆ ಕಡೆಗೆ ಅದೇ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀಯ ನೀನು. ಹಾಂ, ಅಲ್ಲಿ ಕೂಡ್ಲಿಗೆ ದುಡ್ಡು ಹೊಡ್ಕೊಂಬಂದೆ, ಅಲ್ಲಿ ಇದು ನಿನಗೆ ರುಚಿ ಕಂಡುಬಿಟ್ಟೆ ನೀನು, ಹೇಗೆ ದುಡ್ಡು ಮಾಡಬೇಕು ಅನ್ನೋದು. ಅಲ್ಲೇ ಅಧಿಕಾರಿಗಳು ತಂದು ಇಲ್ಲಿಗೆ ಹಾಕ್ಕೊಂಡಿದೀಯಲ್ಲಪ್ಪ, ಇಲ್ಲಿ ಯಾರು ಅಧಿಕಾರಿಗಳು ಇರಲಿಲ್ಲೇನು? ಕೂಡ್ಲಿಗೆ ಗಿದ್ದರೆ ಬೇಕಾಗಿತ್ತೆ ನಿನಗೆ? ಅಂದರೆ ಅವರಾದರೆ ಗುಟ್ಟಾಗಿ ದುಡ್ಡು ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿರ್ತಕ್ಕಂಥ ನೀನು ನಿನ್ನ ನೈತಿಕತೆನ ನಿನ್ನ ಇದನ್ನೇ ನೀನು ಕಳ್ಕೊಂಡಿದೀಯ. ಈಗಲಾದರೂ ಎಚ್ಚೆತ್ಕೊಂಡ್ಬಿಟ್ಟು ಆ ಮರಳು ದಂಧೆ ನಿಲ್ಸಕ್ಕಂಥ ಕೆಲಸವನ್ನು ಮಾಡು. ನಾಯಕರು ಓಟ್ ಹಾಕ್ಕೊಂಡು ನೀನು ಗೆದ್ದಿದೀಯ, ನಾಯಕರ ಪರವಾಗಿ ಒಂದು ಸಾರಿ ಹೇಳಪ್ಪ, ನಿನಗೆ ನಾಚಿಕೆ ಆಗೋದಿಲ್ಲ. ನಾಯಕರನ್ನು ನಾನು ಅಂತ ಹೇಳ್ತೀಯ, ನಾನು ಬಾಯೋಡೆ ನಾನು ಬಾಯೋಡೆ ಅಂತ ಹೇಳ್ತೀಯಲ್ಲ, ಬಾಯೋಡೆ ಎಲ್ಲೇ ಐತೆ ನಿನ್ನ ಬಾಯಿಗೆ ಒಂದು ಮಾತು ಬರವಲ್ದಲ್ಲ. ನಾಯಕರ ದುಡ್ಡು ಇಷ್ಟೆಲ್ಲ ಹೊಡೆದ್ರೆ ಕೇಳಕ್ಕೆ ಏನಾಗಿದೆ ನಿನಗೆ? ಮತ್ತೆ ಏನು ಅನ್ಬೇಕು? ಮತ್ತೆ ಜನ ಏನು ಅನ್ಬೇಕು? ನಾನು ಹೇಳೋದಲ್ಲಪ್ಪ, ಜನನೇ ಮಾತಾಡ್ತಾರೆ ಆಗಲೇ. ಜನ ಇವನ್ ನಾಯಕರು ಓಟ್ ತಗೊಂಡು ಏನು ಏನಾಗಿದ್ದಾನೆ ಅಂತ ಒಂದು ಮಾತು ಮಾತಾಡ್ತಿದ್ದಾರೆ. ಅಭಿವೃದ್ಧಿ ಕೆಲಸನೇ ಇಲ್ಲ, ಎಲ್ಲೆಲ್ಲಿ ಒಂದು ಡೆವಲಪ್ಮೆಂಟ್ಸ್ ಕೆಲಸ ಇಲ್ಲ. ಆ ಸುಮ್ಮ ಸುಮ್ಮನೆ ಅದು ಮಾಡಿದ್ದೀನಿ ಇದು ಮಾಡಿದ್ ಮಾಡ್ತೀನಿ ಅಂತ ಏನು ಮಾಡೋದೆ ರೀ? ರಾಂಪುರ ಒಂದು ಕಾಲೇಜ್ ಮಾಡ್ರಿ ಮಾಡ್ರಿ, ಬಡವ್ರ ಮಕ್ಕಳು ಹಳ್ಳಿ ಜನ ಮಕ್ಕಳೆಲ್ಲ ನೆನೆಸ್ಕೊಂತಾರೆ. ಆಮೇಲೆ ನಾಲ್ಕಿನಟ್ಟಿ ಒಂದು ಕಾಲೇಜ್ ಮಾಡ್ರಿ, ಸುತ್ತಮುತ್ತ ಹಳ್ಳಿ ಜನ ನೆನೆಸ್ಕೊಂತಾರೆ ಇಲ್ಲಿ.
ಬಸ್ ಸ್ಟ್ಯಾಂಡೇ ಇಲ್ಲ.
ಹಾಂ, bus stand ಇಲ್ಲ, ಬಸ್ ಸ್ಟ್ಯಾಂಡನ್ನು ಮಾಡು ಹೋಗಲಿ.
Bus stand
ಫೈರ್ ಇಂಜೆಕ್ಷನ್ ನಾನು ಇದ್ದ ಕಾಲದಲ್ಲೇ ಅದು ಸ್ಯಾಂಕ್ಷನ್ ಮಾಡಿಸಿದ್ದೆ, ಐತೆ, ಅದು ಸರ್ವೆ ಆಗೈತೆ, ಜಮೀನು ಕೊಡಿಸಿದ್ದೀನಿ, ಎಲ್ಲ ಕೊಡಿಸಿದ್ದೀನಿ.
survey ಸರ್ವೆ ಆಗಿದೆ.
ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ನೀನು, ಯಾಕೆ ಮಾಡಬಾರ್ದು? ಅಭಿವೃದ್ಧಿ ಕೆಲಸ ಮಾಡೋಂಗಿಲ್ಲ, ಹಾಂ ಸರ್ಕಾರಿ ಕ ಅಭಿವೃದ್ಧಿ ಕೆಲಸ ಮಾಡೋಂಗಿಲ್ಲ, ನೀನು ಮಳದಂಧೆ ಮಾಡೋದು ಬಿಡಲ್ಲ, ಮಳದಂಧೆ ಮಾಡ್ತೀಯ.
ಸರ್ಕಾರಿ ಕಾಲೇಜ್.